ನಮಸ್ಕಾರ ಸ್ನೇಹಿತರೆ, ಪರಾಶರ ಸ್ಮೃತಿಯ ಬಗೆಗೆ ಸ್ಥೂಲವಾದ ಪರಿಚಯವನ್ನ ಮಾಡಿಕೊಳ್ಳೋಣ. ಪರಾಶರರು ಯಾರು ಅಂದ್ರೆ ಮಹರ್ಷಿ ವಸಿಷ್ಠರ ಮೊಮ್ಮಗನೇ ಪರಾಶರ ಮಹರ್ಷಿ. ವೇದಗಳನ್ನ ವಿಂಗಡಿಸಿ ವೇದವ್ಯಾಸ ಅಂತ ಹೆಸರಾದ ಕೃಷ್ಣ ದ್ವೈಪಾಯನರು ಇವರ ಮಗ. ಪರಾಶರರು ವಿಷ್ಣು ಪುರಾಣವನ್ನ ರಚಿಸಿ ಲೋಕೋದ್ಧಾರವನ್ನ ಮಾಡಿದರೆ ವಿಷ್ಣು ಪುರಾಣ ಧರ್ಮ ಸ್ವರೂಪವನ್ನು ಭಕ್ತಿಯ ಪಾರಮ್ಯವನ್ನು ಹೇಳುತ್ತೆ. ಪರಾಶರ ಸ್ಮೃತಿ ಧರ್ಮ ಸಂಹಿತೆಗಳಲ್ಲೆಲ್ಲ ಬಹಳ ಪ್ರಾಮುಖ್ಯವಾದ ಸ್ಥಾನವನ್ನ ಪಡ್ಕೊಂಡಿದೆ. ಈ ಸ್ಮೃತಿ ಹನ್ನೆರಡು ಅಧ್ಯಾಯಗಳನ್ನ ಹೊಂದಿರುತ್ತೆ. ಒಟ್ಟು ಐನೂರ ತೊಂಬತ್ತೆರಡು ಶ್ಲೋಕಗಳನ್ನ ಹೊಂದಿದೆ. ಒಂಬತ್ತು ಅಧ್ಯಾಯಗಳಲ್ಲಿ ಪ್ರಾಯಶ್ಚಿತ್ತವನ್ನ ಹೇಳಿದರೆ ಅದಕ್ಕೆ ಪ್ರಾಯಶ್ಚಿತ್ತ ಕಾಂಡ ಅಂತಾನೆ ಹೆಸರಿಸಿದ್ದಾರೆ. ಕಲಿಯುಗದ ಜನರಿಗೆ ಹಿತವನ್ನುಂಟು ಮಾಡುವ ಉದ್ದೇಶದಿಂದ ಋಷಿ ಮುನಿಗಳು ವ್ಯಾಸರನ್ನ ಪ್ರಾರ್ಥಿಸ್ತಾರೆ. ಅವರು ತಂದೆಯವರಾದ ಪರಾಶರರನ್ನ ಕೇಳ್ತಾರೆ, ಈ ಏನು ಹೇಗೆ ಈ ಕಲಿಯುಗದ ಜನರಿಗೆ ಹಿತವನ್ನ ಉಂಟು ಮಾಡೋದು ಅಂತ. ಪರಾಶರರು ಹೇಳಿದ ಧರ್ಮೋಪದೇಶವೇ ಪರಾಶರ ಸ್ಮೃತಿಯಲ್ಲಿ ನಿರೂಪಿಸಲ್ಪಟ್ಟಿರೋದು. ಸ್ಮೃತಿಯಲ್ಲಿ ಕೆಲವೆಡೆ ಪರಾಶರರು ಹೇಳಿರೋ ವಿಷಯಗಳನ್ನ ಸ್ಮರಿಸಿಕೊಂಡು ಹೇಳ್ತೀನಿ ಅಂತ ವ್ಯಾಸರು ಹೇಳಿರೋದು ಉಂಟು ಅಂತ ಹೇಳ್ತಾರೆ. ಅನೇಕ ಮಂದಿ ಸ್ಮೃತಿಕಾರರ ಉಪದೇಶಗಳನ್ನ ಅವರ ಶಿಷ್ಯರು ಸ್ಮರಣೆ ಮಾಡಿಕೊಂಡು ಬರೆದ ಹಾಗೆ ಪರಾಶರ ಸ್ಮೃತಿಯು ಅವರ ಶಿಷ್ಯರಿಂದ ಬಂದಿರಬೇಕು ಅಂತನೂ ಕೆಲವರು ಊಹೆ ಪಡ್ತಾರೆ. ಆದ್ರಿಂದ ಈ ರೀತಿ ಒಕ್ಕಣೆಗಳು ಈ ಅವರ ವ್ಯಾಸರೇ ಬರ್ತಿದ್ದಾರೋ, ಅವರ ತಂದೆ ಹೇಳಿದ್ದು ಎಷ್ಟೊಂದು ಅಂಶಗಳನ್ನ ವ್ಯಾಸರು ಬರ್ದಿರಬಹುದು, ಅಥವಾ ಪರಾಶರರ ಶಿಷ್ಯರೇ ಬರ್ದಿದಾರೋ ಏನೋ ಅನ್ನೋದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಅದೇ ಇಲ್ಲಿ ಪರಾಶರ ಸ್ಮೃತಿಯಲ್ಲಿ ಕೆಲವು ಪ್ರಾಮುಖ್ಯವಾದ ಪ್ರಮುಖವಾದ ವಿಷಯಗಳು ಇವೆ. ಅದರಲ್ಲಿ ಹೇಳ್ತಾರೆ ಷಟ್ಕರ್ಮಗಳು ಯಾವುದು. ಮೊದಲೇ ಹೇಳಿದಾಗೆ ಕಲಿಯುಗದ ಜನರಿಗೋಸ್ಕರ ಪರಾಶರರು ಅವರ ಸ್ಮೃತಿಯಲ್ಲಿ ಧರ್ಮ ನಿರ್ದೇಶ ಮಾಡಿದರೆ ದ್ವಂದ್ವಗಳ ಸಮಯದಲ್ಲಿ ಈ ಯುಗಕ್ಕೆ ಪ್ರಮಾಣ ಅನ್ನಿಸೋ ಪರಾಶರ ಸ್ಮೃತಿಯನ್ನೇ ಆಧರಿಸಬೇಕು ಅನ್ನೋದು ಇದರ ಅರ್ಥ. ಯಾಕೆ ಅಂದ್ರೆ ದ್ವಂದ್ವಗಳ ಅದನ್ನ ದ್ವಂದ್ವಗಳನ್ನ ನಿರ್ಣಯ ಮಾಡ್ಕೊಳ್ಳೋದು, ಮಾಡಬೇಕೋ ಮಾಡಬ ಮಾಡಬಾರ್ದು, ಹೀಗ್ ಮಾಡಿದ್ರೆ ಹೇಗಾಗತ್ತೋ ಏನೋ, ಅದನ್ನ ನೀನ್ ಹೇಗ್ ಮಾಡಬಹುದು, ಈ ರೀತಿಯಾದ ದ್ವಂದ್ವಗಳು ಕಲಿಯುಗದ ಜನರಿಗೆ ಬಹಳವಾಗಿ, ನಮ್ಮಗಳಿಗೆ ಬಹಳವಾಗಿ ದ್ವಂದ್ವಗಳಲ್ಲೇ ನಾವು ಕಾಲವನ್ನ ಕಳೀತಿರ್ತೀವಿ. ಯಾಕೆಂದ್ರೆ ನಿಖರವಾಗಿ ಹೀಗೆ ಇದನ್ನ ಮಾಡಬೇಕು ಅನ್ನೋದನ್ನ ಸರಿಯಾಗಿ ತಿಳ್ಕೊಳ್ಳದಲೇ ಆ ದ್ವಂದ್ವಕ್ಕೆ ಬೀಳ್ತೀವಿ. ಅದರಿಂದ ಕಲಿಯುಗದ ಜನರು ಉಳಿದ ಯುಗಗಳ ಜನರಿಗಿಂತ ಅಲ್ಪಾಯುಷಿಗಳು ಹಾಗೆ ದುರ್ಬಲರು ಅನ್ನೋ ಅಂಶವನ್ನ ಗಮನಿಸಿ ಅವರಿಗೆ ಆಚರಿಸೋಕೆ, ಅಂದ್ರೆ ಕಲಿಯುಗದ ಜನರಿಗೆ ಆಚರಿಸೋಕೆ ಸಾಧ್ಯವಾಗೋ ಅಂತಹ ಸರಳವಾದ ಧರ್ಮಗಳನ್ನ ಪರಾಶರರು ಆ ಸ್ಮೃತಿಯಲ್ಲಿ ಹೇಳಿದ್ದಾರೆ. ಸೇದಂತಿ ಚಾಗ್ನಿಹೋತ್ರಾಣಿ ಗುರುಪೂಜಾ ಪ್ರಣಶ್ಯತಿ ಕುಮಾರ್ಯಶ್ಚ ಪ್ರಸೂಯಂತೆ ತಸ್ಮಿನ್ ಕಲಿಯುಗೇ ಸದಾ. ಏನ್ ಹೀಗಂದ್ರೆ ಕಲಿಯುಗದಲ್ಲಿ ಅಗ್ನಿಹೋತ್ರಗಳು ಕಡಿಮೆಯಾಗತ್ತೆ, ಗುರು ಹಿರಿಯರ ಬಗ್ಗೆ ಆದರ ಕಡಿಮೆಯಾಗತ್ತೆ, ವಿವಾಹ ಪೂರ್ವದಲ್ಲಿಯೇ ಕನ್ಯೆಯರು ಪ್ರಸವಿಸ್ತಾರೆ. ಆದ್ರಿಂದ ಪರಾಶರ ಸ್ಮೃತಿ ಮೂರೇ ಅಧ್ಯಾಯಗಳಲ್ಲಿ ಆಚಾರಗಳನ್ನ ಕಡಿಮೆ ಮಾಡಿ ಹೇಳತ್ತೆ, ಒಂಬತ್ತು ಅಧ್ಯಾಯಗಳಲ್ಲಿ ಪ್ರಾಯಶ್ಚಿತ್ತವನ್ನ ಹೇಳುತ್ತೆ. ಆದ್ರಿಂದಲೇ ಕಲಿಯುಗದಲ್ಲಿ ಕೇವಲ ದಾನದಿಂದಲೇ ಮುಕ್ತಿ ಹೊಂದಬಹುದು ಅಂತ ಹೇಳ್ತಾರೆ. ವೇದದ ಒಂದು ಭಾಗವನ್ನು ಓದಿದ್ರು ಪಾಪ ದೂರನಾಗಬಹುದು. ಹಾಗೆ ಬ್ರಾಹ್ಮಣರಿಗೆ ಷಟ್ಕರ್ಮ ನಿರತನಾದ್ರೆ ಒಬ್ಬ ಬ್ರಾಹ್ಮಣ ಅಷ್ಟೇ ಸಾಕು ಅಂತ ಪರಾಶರ ಸ್ಮೃತಿಯಲ್ಲಿ ಹೇಳಿದೆ. ಸಂಧ್ಯಾ ಸ್ನಾನಂ ಜಪೋ ಹೋಮೋ ದೇವತಾನಾಂಚ ಪೂಜನಂ ಆತಿಥ್ಯಂ ವೈಶ್ವದೇವಂಚ ಷಟ್ಕರ್ಮಾಣಿ ದಿನೇ ದಿನೇ. ಏನು ಹೀಗಂದ್ರೆ ಸ್ನಾನ, ಸಂಧ್ಯಾವಂದನೆ, ಜಪ, ಹೋಮ, ದೇವರ ಪೂಜೆ, ಅತಿಥಿ ಸತ್ಕಾರ, ವೈಶ್ವದೇವ ಇವೇ ಷಟ್ಕರ್ಮಗಳು. ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹಗಳಿಗೆ ಅವುಗಳಿಗೆ ಬದಲಾಗಿ ಈ ಮೇಲೆ ಹೇಳಿರೋ ಅಂದ್ರೆ ಸ್ನಾನ, ಸಂಧ್ಯಾವಂದನೆ, ಜಪ, ಹೋಮ ಈ ಮೇಲೆ ಹೇಳಿರೋ ಷಟ್ಕರ್ಮಗಳನ್ನಾದ್ರೂ ಪಾಲಿಸ್ಲಿ ಕಲಿಯುಗದ ಜನ ಅಂತ ಪರಾಶರರು ಸ್ಮೃತಿಯಲ್ಲಿ ಹೇಳಿದ್ದಾರೆ. ಹಾಗೆ ಆಪದ್ಧರ್ಮವನ್ನ ಹೇಳ್ತಾರೆ. ದೇಶಭಂಗೆ ಪ್ರವಾಸೇವ ವ್ಯಾಧಿಷು ವ್ಯಸನೇಷ್ವಪಿ ರಕ್ಷೇ ದೇವಸ್ವದೇಹಾದಿ ಪಶ್ಚಾತ್ ಧರ್ಮಂ ಸಮಾಚರೇತ್. ಆಪತ್ಕಾಲದಲ್ಲಿ ಈ ಈ ಸದ್ಧರ್ಮಗಳು, ಸದಾಚಾರಗಳು ಏನಿರುತ್ತೆ, ಸದ್ಧರ್ಮಗಳು ಅವನ್ನ ಪಾಲನೆ ಮಾಡ್ಲೇಬೇಕು. ಹೇಳಿದರೆ ಇಲ್ಲಿ ಸಂಧ್ಯಾ, ಸಂಧ್ಯಾವಂದನೆ, ಸ್ನಾನ, ಜಪ, ಹೋಮ ಇವೆಲ್ಲ ಹೇಳ್ಕೊಂಡ್ ಬರ್ತಾರಲ್ಲ, ಅವುಗಳನ್ನ ಅಕಸ್ಮಾತ್ ತುಂಬಾ ಆಪತ್ಕಾಲದಲ್ಲಿ ನಾವು ಮಾಡಕ್ಕಾಗದಲೇ ಇದ್ರೆ ಇದೇ ದ್ವಂದ್ವನೇ ಅವ್ರ ಅವ್ರು ಹೇಳಿರೋದು, ಕಲಿಯುಗದಲ್ಲಿ ಜನರಿಗೆ ದ್ವಂದ್ವಗಳೇ ಹೆಚ್ಚು ಅಂತ. ಅದಕ್ಕೆ ಹೇಳಿದರೆ ದೇಶಭಂಗೆ ಪ್ರವಾಸೇವ. ಹಾಗಂದ್ರೆ ದೇಶಭಂಗ, ರಾಷ್ಟ್ರ ವಿಪ್ಲವ, ರೋಗ ಪೀಡೆ, ಸಂಕಟ ಮೊದಲಾದ ಆಪತ್ತಿನ ಸಮಯಗಳಲ್ಲಿ ಶರೀರ ಸಂರಕ್ಷಣೆಯೇ ಆದ್ಯ ಕರ್ತವ್ಯ. ಇದಾದ ನಂತರವೇ ಧರ್ಮವನ್ನ ಆಚರಿಸಬೇಕು. ಆಪತ್ಕಾಲದಲ್ಲಿ ಶೌಚಾಚಾರವನ್ನ ಲೆಕ್ಕಿಸಬಾರದು. ಆಪತ್ತಿನಿಂದ ಪಾರಾಗೋದೇ ಮುಖ್ಯವಾದ ಮುಖ್ಯವಾದ್ದು ಅಂತ ಇರುವಾಗ ಅದನ್ನೇ ಮೊದಲು ಮಾಡಬೇಕು ಅಂತ ಪರಾಶರರ ಸ್ಮೃತಿ ವಿಶೇಷವಾಗಿ ಆಪದ್ಧರ್ಮವನ್ನ ಹೇಳಿರುತ್ತೆ. ಹಾಗೆ ಸ್ವಾತಂತ್ರ್ಯವನ್ನು ನೀಡಿದೆ ಜನಕ್ಕೆ.
ಮುಂದೆ ಹೇಳ್ತಾರೆ, ತಪಃ ಪರಂ ಕೃತಿಯುಗೆ ತ್ರೇತಾಯ ಜ್ಞಾನಮುಚ್ಯತೆ ದ್ವಾಪರೇ ಯಜ್ಞಮೀತ್ಯುಚ ದಾನಮೇಕಂ ಕಲಿಯುಗ. ಏನ್ ಹೀಗಂದ್ರೆ, ಶಾರೀರಿಕ ಶಕ್ತಿಯ ಹಾಗೆ ಆಯುಸ್ಸಿನ ಕೊರತೆಯ ಕಾರಣ ದೀರ್ಘ ತಪಸ್ಸು, ಜ್ಞಾನ ಸಂಪಾದನೆ, ದೊಡ್ಡ ದೊಡ್ಡ ಯಜ್ಞಗಳನ್ನ ನಡೆಸೋದು ಕಾಲ ಹಾಗೆ ವಿಧಿ ನಿಯಮಗಳ ಕೊರತೆಯ ಕಾರಣ ಸಾಧ್ಯವಾಗಲ್ಲ ಅಂತ ಹೇಳ್ತಾರೆ. ಹಿಂದೆ ಎಲ್ಲ ಹಾಗೆ ಆಯುಸ್ಸು ಜಾಸ್ತಿ ಇರ್ತಿತ್ತು, ದೀರ್ಘವಾಗಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ರು, ಧ್ಯಾನದಲ್ಲೇ ಯಾವಾಗ್ಲೂ ಲೀನವಾಗ್ತಿದ್ರು, ಜ್ಞಾನ ಸಂಪಾದನೆಯನ್ನ ಮಾಡ್ಬೇಕು ಅನ್ನೋ ಹಂಬಲ ಹೆಚ್ಚು ಹೆಚ್ಚು ಇರುತ್ತಿತ್ತು ಅವ್ರಿಗೆ. ಹಾಗೆ ದೊಡ್ಡ ದೊಡ್ಡ ಯಜ್ಞಗಳನ್ನ ಮಾಡ್ತಾ ಇದ್ರು, ಜ್ಞಾನ ಸತ್ರಗಳನ್ನ ನಡೆಸ್ತಾ ಇದ್ರು. ಹೀಗೆ ಎಲ್ಲ ಬೇರೆ ಹಿಂದಿನ ಮೂರು ಯುಗಗಳಲ್ಲಿ ಇವೆಲ್ಲ ತುಂಬಾ ನಡೀತಾ ಇತ್ತು. ಅದರಲ್ಲೂ ತ್ರೇತ ದ್ವಾಪರದಲ್ಲಿ ತುಂಬಾ ಅತಿಯಾಗಿ ನಡೀತಾ ಇತ್ತು ಇವೆಲ್ಲವೂ. ಆ ದ್ವಾಪರದಲ್ಲಿ ಈ ದ್ವಂದ್ವಗಳು ಇದ್ರೂ ಅಂದ್ರೆ ಅಲ್ಲಿ ಹೆಚ್ಚಾಗಿ ಮಾಡ್ಬೇಕು ಮಾಡಬಾರ್ದು ಇವು ಹೆಚ್ಚೆಚ್ಚು ಎರಡೆರಡು ಒಟ್ಟೊಟ್ಟಿಗೆ ಹೋಗ್ತಾ ಇತ್ತು ದ್ವಾಪರ ಯುಗದಲ್ಲಿ. ಆದ್ರೆ ಕಲಿಯುಗದಲ್ಲಿ ಹೇಳ್ತಾರೆ ಎಲ್ಲವಕ್ಕೂ ಸಮಯ ತುಂಬಾ ಕಮ್ಮಿ. ಯಾಕೆ? ಮನುಷ್ಯನ ಆಯುಸ್ಸು ಕಮ್ಮಿ ಆಗಿದೆ, ಜ್ಞಾನಾರ್ಜನೆಯೂ ಅವನಿಗೆ ಕಷ್ಟವಾಗಿದೆ. ಕಷ್ಟವಾಗಿದೆ ಅಂತ ಅಂದ್ರೆ ಇರೋ ಆಯುಸ್ಸಿನಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡಬಹುದಾಗಿದ್ರೂ ಜನ ಸಂಪಾದನೆ ಮಾಡ್ತಿಲ್ಲ ಜ್ಞಾನವನ್ನ ಅಂತಾರೆ. ಆದ್ರಿಂದ ಹೇಳ್ತಾರೆ ಆಯುಸ್ಸಿನ ಕೊರತೆಯ ಕಾರಣ ದೀರ್ಘ ತಪಸ್ಸು, ಜ್ಞಾನ ಸಂಪಾದನೆ, ದೊಡ್ಡ ದೊಡ್ಡ ಯಜ್ಞಗಳನ್ನ ನಡೆಸೋದು ಇವುಗಳೆಲ್ಲ ಸಾಧ್ಯವಾಗಲ್ಲ. ಆದ್ರಿಂದ ಕಲಿಯುಗದಲ್ಲಿ ದಾನರೂಪ ಧರ್ಮವೇ ಮಹತ್ವವನ್ನ ಪಡ್ಕೊಂಡಿದೆ. ಸತ್ಯಯುಗದಲ್ಲಾದ್ರೂ ಮನುವಿನ ನಿರ್ದೇಶನದ ಧರ್ಮ ಅಲ್ಲಿ ಮುಖ್ಯವಾಗಿತ್ತು, ಮನು ಹೇಳಿದಾಗೆ ನಡೀತಿತ್ತು. ತ್ರೇತಾಯುಗದಲ್ಲಿ ಮಹರ್ಷಿ ಗೌತಮರ ಗೌತಮರ ಧರ್ಮ ಸಂಹಿತೆ ಮಾನ್ಯವಾಗಿತ್ತು. ದ್ವಾಪರದಲ್ಲಿ ಶಂಖನಿಖಿ ತನ್ನ ಧರ್ಮಶಾಸ್ತ್ರ ಅನುಸರಣೆಯಲ್ಲಿತ್ತು. ಕಲಿಯುಗದಲ್ಲಿ ಪರಾಶರರು ತಿಳಿಸಿದ ಧರ್ಮಶಾಸ್ತ್ರ ಸಂಗತಿಯೇ ಮಾನ್ಯವಾದ್ದು ಅಂತ ಈ ಸ್ಮೃತಿಯಲ್ಲಿ ಹೇಳಿದ್ದಾರೆ. ಈ ಸ್ಮೃತಿ, ಪರಾಶರರ ಸ್ಮೃತಿ ಯುಗಾನುರೂಪಿಯಾಗಿದ್ದು ಕಾಲಕ್ಕೆ ಬದ್ಧವಾಗಿದೆ ಹೇಳ್ತಾರೆ. ಹಾಗೆ ತುಂಬಾ ಮುಖ್ಯವಾಗಿರೋದೊಂದು ಹೇಳ್ತಾರೆ, ಪ್ರಾಣ ಎಲ್ಲಿರತ್ತೆ? ಪರಾಶರರ ಸ್ಮೃತಿಯಲ್ಲಿ ಹೇಳ್ತಾರೆ, ಕೃತೆ ಚಾಸ್ಥಿಗತಾ ಪ್ರಾಣ ತ್ರೇತಾಯಾಂ ಮಾಂಸ ಸಂಸ್ಥಿತಾ ದ್ವಾಪರೇ ರುಧಿರಂ ಯಾವತ್ ಕಲೌ ಅನ್ನಾದಿಷು ಸ್ಥಿತಾಃ ಅಂತಾರೆ. ಪ್ರಾಣ ಕಲಿಯುಗದಲ್ಲಿ ಅಸ್ಥಿಗಳಲ್ಲಿ ಅಂದ್ರೆ ಎಲುಬುಗಳಲ್ಲಿ ಪ್ರಾಣ ಇತ್ತು ಕಲಿಯು ಇದ್ರಲ್ಲಿ ಕೃತಯುಗದಲ್ಲಿ. ತ್ರೇತಾಯುಗದಲ್ಲಿ ಅದು ಮಾಂಸದಲ್ಲಿ ಇತ್ತು, ದ್ವಾಪರದಲ್ಲಿ ರಕ್ತದಲ್ಲಿ ಇತ್ತು, ಕಲಿಯುಗದಲ್ಲಿ ಅದು ಅನ್ನದಲ್ಲಿದೆ. ಆದ್ರಿಂದ ಅನ್ನ ದೊರೆಯದಿದ್ರೆ ಮಾನವನ ದೇಹ ಕಳಚಿ ಬೀಳುತ್ತೆ.
ಪರಾಶರರು ಪ್ರಾಣಿಗಳ ಸಂಹಾರವನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಪ್ರಾಯಶ್ಚಿತ್ತಗಳನ್ನು ಹೇಳಿದರೆ. ಗರ್ಭಪಾತದ ಬಗ್ಗೆ ಪರಾಶರರು ಬಹು ಕಟುವಾಗಿ ಟೀಕಿಸಿದರೆ. ಹಾಗೆ ಗರ್ಭಪಾತದಿಂದ ಬ್ರಹ್ಮಹತ್ಯಾ ಪಾಪದ ಎರಡರಷ್ಟು ಪಾಪ ಅಂಟ್ಕೊಳ್ಳುತ್ತೆ ಅಂತ ಹೇಳಿದರೆ. ಗರ್ಭಪಾತ ಮಾಡಿಸಿಕೊಂಡ ಸ್ತ್ರೀಯನ್ನ ತಕ್ಷಣ ತಕ್ಷಣವೇ ತ್ಯಜಿಸಬೇಕು. ಇದೇ ರೀತಿ ಪರಾಶರರು ವಿರೋಧಿಸಿರುವ ಮತ್ತೊಂದು ಸಂಗತಿ ಅಂದ್ರೆ ಪಾಪಿಯೊಂದಿಗೆ ಯಾರು ಸಂಪರ್ಕವನ್ನ ಇಟ್ಕೋಬಾರ್ದು ಅಂತ. ಹಾಗೆ ಮುಂದೆ ಹೇಳ್ತಾರೆ ಪರಾಶರರು ಅವರ ಸ್ಮೃತಿಯಲ್ಲಿ ಹೇಳ್ತಾರೆ, ಅತಿಥಿಯ ಲಕ್ಷಣ ಏನು, ಹೀಗೆ ಎಷ್ಟೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ ಆ ಸ್ಮೃತಿಯಲ್ಲಿ. ಅತಿಥಿ ಅಂದ್ರೆ ನಾವು ಅತಿಥಿ ಅಂತ ಕರಿತೀವಿ, ಯಾರನ್ನ ಅತಿಥಿ ಅಂತ ಕರಿಬೇಕು? ಅತಿಥಿ ಅಂದ್ರೆ ಯಾರು, ಆತನ ಲಕ್ಷಣಗಳು ಏನು ಸ್ಪಷ್ಟವಾಗಿ ಪರಾಶರರ ಸ್ಮೃತಿ ಹೇಳುತ್ತೆ. ನೈಕ ಗ್ರಾಮೀಣ ಅತಿಥಿಂ ಸಂಗ್ರಹೀ ಸಂಗೃಹೀತ ಕದಾಚನ ಅನಿತ್ಯಮಾಗತೋ ಯಸ್ಮಾತ್ ತಸ್ಮಾದ್ ಅತಿಥಿರುಚ್ಯತೆ. ಒಂದೇ ಗ್ರಾಮದ ಮನೆಯವರು ಅತಿಥಿಗಳಲ್ಲ. ಯಾಕೆಂದ್ರೆ ಅದೇ ಊರಲ್ಲಿರ್ತಾರೆ, ಬರ್ತಾರೆ, ಹತ್ತು ನಿಮಿಷವೋ ಅರ್ಧ ಗಂಟೆಯೋ ಒಂದು ಗಂಟೆಯೋ ಅರ್ಧ ದಿನವೋ ಇದ್ದು ಹೋಗ್ತಾರೆ. ಅದರಿಂದ ಅವರು ಅತಿಥಿಗಳಲ್ಲ. ಪ್ರತಿದಿನವೂ ಬರ್ತಿದ್ರೆ ಅವನೂ ಅತಿಥಿಯಲ್ಲ. ಬೇರೆ ತರಹದ ಈ ತರದ್ದವರನ್ನೆಲ್ಲರನ್ನೂ ಅಭ್ಯಾಗತರು ಅಂತ ಕರಿಬೇಕು. ಹಾಗಾದ್ರೆ ಅತಿಥಿಗಳು ಅನ್ನೋರು ಅಂದ್ರೆ ಯಾರು? ದೂರಾಚೋಪಗತಂ ಶ್ರಾಂತಂ ವೈಶ್ವದೇವ ಉಪಸ್ಥಿತಂ ಅತಿಥಿತಂ ವಿಜಾನೀಯಾನ್ನಾತಿಥಿ ಪೂರ್ವಮಾಗತಃ ಅಂತ ಹೇಳ್ತಾರೆ. ಯಾರು ಅತಿಥಿ ಅಂದ್ರೆ? ದೂರದ ದೇಶದಿಂದ ಬಳಲಿ ಮಧ್ಯಾಹ್ನ ವೈಶ್ವದೇವ ಮಾಡೋ ಕಾಲಕ್ಕೆ ಸರಿಯಾಗಿ ಮನೆಗೆ ಬಂದ್ರೆ ಅಂತಹವನು ಅತಿಥಿ. ಬಹಳ ಮೊದಲು ಬಂದು ಊಟಕ್ಕೆ ಕಾಯ್ತಿದ್ರೆ ಅಂಥವನು ಅತಿಥಿ ಅಲ್ಲ. ನಡು ಹಗಲು ಬಂದವರಿಗೆ ಇಂತಹ ಪೂಜೆಯನ್ನು ನಡೆಸಬೇಕು. ಪತ್ನಿಯೊಡನೆ ಮನೆಯ ಯಜಮಾನ ಅತಿಥಿಗೆ ಸ್ವಾಗತ ಅಂತ ಹೇಳಬೇಕು. ಕೂತ್ಕೊಳ್ಳೋಕೆ ಆಸನವನ್ನ, ಕಾಲು ತೊಳೆಯಕ್ಕೆ ನೀರನ್ನ, ಹಾಗೆ ಆಚಮನ ಪಾನೀಯಾದಿಗಳಿಗೆ ಯೋಗ್ಯವಾದ ಜಲವನ್ನ ಅವನಿಗೋಸ್ಕರ ಕೊಡಬೇಕು. ಅತಿಥಿಯನ್ನ ವಿಪರೀತ ಪ್ರಶ್ನಿಸಿ ವಿದ್ಯಾರ್ಹತೆ ಬಗ್ಗೆ ಅವಮಾನಿಸಬಾರದು. ಅತಿಥಿಯ ಮನಸ್ಸನ್ನ ನೋಯಿಸಬಾರದು. ಅತಿಥಿಯ ಕೈಗೆ ಮೊದಲು ನೀರು, ನಂತರ ಅನ್ನ, ನಂತರ ನೀರು ಹೀಗೆ ಕೊಡಬೇಕು. ಅನ್ನ ನೀರು ಎರಡನ್ನೂ ಕೊಟ್ರೆ ಜೀವದಾನ ಮಾಡಿದಂತೆ ಅಂತ ಹೇಳ್ತಾರೆ. ಹೀಗೆ ಎಷ್ಟೊಂದು ವಿಷಯಗಳನ್ನ ಪರಾಶರರು ಅವರ ಸ್ಮೃತಿಯಲ್ಲಿ ಹೇಳ್ತಾ ಬರ್ತಾರೆ. ವಾನಪ್ರಸ್ಥ ವಾನಪ್ರಸ್ಥಾಶ್ರಮದಲ್ಲಿ ಹೇಗಿರಬೇಕು, ಹಾಗೆ ಗೃಹಲಕ್ಷ್ಮಿಯ ಲಕ್ಷಣ ಹೇಗಿರಬೇಕು.
ಬ್ರಹ್ಮಚಾರಿ ಬ್ರಹ್ಮ ಬ್ರಹ್ಮಚರ್ಯಾಶ್ರಮದಲ್ಲಿ ಹೇಗೆ ನಡ್ಕೋಬೇಕು, ಇವೆಲ್ಲವನ್ನು ಹೇಳ್ತಾ ಹೋಗ್ತಾರೆ. ಈ ರೀತಿಯ ಹಲವಾರು ವಿಷಯಗಳು ನಮಗೆ ಪರಾಶರ ಸ್ಮೃತಿಯಲ್ಲಿ ಸಿಗ್ತಾ ಹೋಗುತ್ತೆ. ನಾವು ಆಪದ್ಧರ್ಮಗಳಾಗ್ಲಿ ಧರ್ಮ ಸೂಕ್ಷ್ಮಗಳಲ್ಲಾಗ್ಲಿ ನಾವು ಪಾಲಿಸಲೇಬೇಕು. ಅಕಸ್ಮಾತ್ ನಮ್ಮ ಕೈಲಿ ಪಾಲಿಸೋಕೆ ಆಗ್ಲಿಲ್ಲ, ಅದಕ್ಕೂ ಅವ್ರು ಏನ್ ಮಾಡ್ಬೇಕು ಪರಿಹಾರವನ್ನ ಅಂತ ಹೇಳ್ತಾರೆ, ಪ್ರಾಯಶ್ಚಿತ್ತವನ್ನ ಹೇಳ್ತಾ ಹೋಗ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಮಾತ್ರವೇ ಈ ರೀತಿಯಾದ ನಮಗೆ ಬೇಕಾದ ಪ್ರಮುಖ ಅಂಶಗಳು ನಮಗೆ ಸಿಗ್ತಾ ಹೋಗೋದು. ಅಕಸ್ಮಾತ್ ನಾವು ಮಾಡ್ಬೇಕಾಗಿರೋ ಕೆಲಸ ಯಾವುದೋ ಒಂದು ಕಾರಣದಿಂದ, ಬಲವಾದ ಕಾರಣದಿಂದ ನಾವು ಮಾಡೋಕ್ಕಾಗ್ಲಿಲ್ಲ ಅಂತ ಅಂದ್ರೆ ಅದಕ್ಕೆ ಪ್ರಾಯಶ್ಚಿತ್ತವೂ ಇದೆ. ಬದಲಾಗಿ ಯಾವಾಗ ಮಾಡಬೇಕು ಅನ್ನೋದನ್ನು ನಮ್ಮ ಋಷಿಗಳು ನಮಗೆ ತಿಳಿಸ್ಕೊಡ್ತಾರೆ. ಪರಾಶರ ಸ್ಮೃತಿಯ ಸ್ಥೂಲ ಪರಿಚಯ ಇಷ್ಟೇ ಇಷ್ಟು ಕೆಲವೇ ಕೆಲವು ಅಂಶಗಳನ್ನ ನಾನು ಹೇಳಿದ್ದೀನಿ. ಮುಂದೆ ಇದೇ ರೀತಿ ಯಾಜ್ಞವಲ್ಕ್ಯ ಸ್ಮೃತಿಯ ಸ್ಥೂಲ ಪರಿಚಯವನ್ನ ಮಾಡ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.